ಸೊ ನನ್ನ ಫ್ರೆಂಡ್ ಒಬ್ಬರು ಮೆಲಿಸಾ ಅನ್ನೋರು ನನ್ನ ಕ್ರಿಸ್ಮಸ್ಗೆ ಹೋಗಿ.
ಹಾಯ್ ಎಲ್ಲರೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋ ಹಾಕ್ತಾಯಿದ್ದೀನಿ. ಮಾಸ್ಟರ್ಸ್ ಮಾಡುವಾಗ ಅಷ್ಟೊಂದು ಟೆನ್ಷನ್ ಇರೋಲ್ಲ, ಮಾಸ್ಟರ್ಸ್ ಮುಗಿದ ಮೇಲೆ ಟೆನ್ಷನ್ ಜಾಸ್ತಿ ಆಗುತ್ತೆ. ಈಗ ಜಾಬ್ ಹುಡ್ಕೊಬೇಕು, ಅದು ಮಾಡಬೇಕು, ಮೈ ಗಾಡ್, ತುಂಬ ಟೆನ್ಷನ್ಸು. ನನ್ನ ಫ್ರೆಂಡು ಪಿಟ್ಸ್ಬರ್ಗಿಂದ ನನಗೆ ಕ್ರಿಸ್ಮಸ್ ಗಿಫ್ಟ್ಸ್ ಕಳಿಸಿದ್ರು. ಸೊ ಲೈಕ್ ಯಾವಾಗಲೂ ಕಳಿಸ್ತಾರೆ ನನಗೆ, ಯಾವಾಗ ಲೈಕ್ 3 ಇಯರ್ಸಿಂದ ಅವರು ನನಗೆ ಕ್ರಿಸ್ಮಸ್ ಗಿಫ್ಟ್ ಕೊಡ್ತಾರೆ. ಇನ್ವೈಟ್ ಮಾಡಿದರು ಮನೆಗೆ, ನಾನು ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಪೋಸ್ಟ್ ಮಾಡಿದರು.
ಸೊ ನನ್ನ ಫ್ರೆಂಡ್ ಒಬ್ಬರು ಮೆಲಿಸಾ ಅನ್ನೋರು ನನ್ನ ಕ್ರಿಸ್ಮಸ್ಗೆ ಹೋಗಿದ್ನಲ್ಲ, ಕ್ರಿಸ್ಮಸ್ ಏನು ಸೆಲೆಬ್ರೇಷನ್ಗೆ, ಸೊ ಅವರು ನನಗೆ ಕ್ರಿಸ್ಮಸ್ಗೆ ಅಂತ ಗಿಫ್ಟ್ ಕಳಿಸಿದ್ದಾರೆ. ಸೊ ಏನು ಕಳಿಸಿದ್ದಾರೆ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ನನ್ನ ಗ್ರ್ಯಾಜುಯೇಷನ್ ಬರ್ತಾಯಿದೆ ಅಂತ ಹೇಳಿದ್ನಲ್ಲ, ಅದು ಸೇರಿಸಿ ಕೊಟ್ಟಿದ್ದಾರೆ ಅವ್ರ ಫ್ಯಾಮಿಲಿಯಿಂದ. And thank you Melissa, I am really grateful ಅಂತ ಫ್ರೆಂಡ್ಸ್ ಸಿಕ್ಕಿರೋದಕ್ಕೆ. ಆ್ಯಂಡ್ ತುಂಬ ಖುಷಿ ಆಗ್ತಾಯಿದೆ ಆ ಥರ ಫ್ರೆಂಡ್ಸ್ ಕೊಟ್ಟಿರೋದಕ್ಕೆ ದೇವರು. And I am super excited to open it. Let's see ಏನಿದೆ ಅಂತ. Open it. So ಇಲ್ಲೊಂದು ಕಾರ್ಡ್ ಕೊಟ್ಟಿದ್ದಾರೆ, ಓಪನ್ ಮಾಡ್ತೀನಿ ಕಾರ್ಡ್ನ. ಫಸ್ಟು ಫುಲ್ ಟೇಪ್ ಹಾಕ್ಬಿಟ್ಟಿದ್ದಾರೆ, ಫುಲ್ ಟೇಪ್ ಹಾಕಿದ್ದಾರೆ ಅಲ್ಲಿ. I am not showing front because ಸುಮ್ಮನೆ ಡೀಟೇಲ್ಸ್ ಏನಕ್ಕೆ ಅಂತ. ಓಕೆ, ಫುಲ್ ಪ್ಯಾಕಿಂಗ್ ಮಾಡಿದ್ದಾರೆ. ಹೆಂಗಿದ್ರು ಓಪನ್ ಮಾಡಲೇಬೇಕು, ಕಟ್ ಮಾಡಿಬಿಡ್ತೀನಿ. ಫುಲ್ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ನಾನು ಏನೋ ಕಳಿಸ್ಬೇಕು, ನಂಗೆ ಟೈಮ್ ಸಿಗ್ತಾಯಿಲ್ಲ ಎಲ್ಲನೂ ಶಾಪಿಂಗ್ ಹೋಗೋಣ ಅಂದರೆ. ನೆಕ್ಸ್ಟ್ ವೀಕ್ ಹಂಗೆ ಹೋಗಿ ಕಳಿಸ್ತೀನಿ. US ಅಲ್ಲಿ ಅದೊಂದು ರಿಚುವಲ್ಲು, ಕ್ರಿಸ್ಮಸ್ಸಿಗೆ ಒಬ್ರಿಗೊಬ್ರು ಗಿಫ್ಟ್ ಕೊಟ್ಕೊಳ್ಳೋದು. ಲೈಕ್ ಕ್ರಿಸ್ಮಸ್ ಡೇ ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಲೈಕ್ ಸಾಕ್ಸ್ ಇರುತ್ತಲ್ಲ, ಸೊ ಆ ಸಾಕ್ಸಲ್ಲಿ ಸ್ಯಾಂಟಾ ಬಂದು ಏನನ್ನ ಹಾಕಿರ್ತಾರೆ ಅಂತ.
ಸೊ ಸ್ಯಾಂಟಾ ಕ್ಲಾಸ್ ಬಂದು ಏನನ್ನ ಗಿಫ್ಟ್ ಹಾಕಿರ್ತಾರಂತ ಒಂದು ಬಿಲೀಫು. ಸೊ ಅದನ್ನೇ ಅಂದರೆ ಏನು ಕಂಟಿನ್ಯೂ ಮಾಡ್ಕೊಂಬರ್ತಾ ಇದ್ದಾರೆ ರಿಚುವಲ್ ಥರ. ಸೊ ಅವರು ಅವ್ರ ಮನೆಗೆ ಹೋದಾಗಲೂ ಹಂಗೆ ಮಾಡಿದರು. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಲೈಕ್ ಸ್ಯಾಂಟಾ ಕ್ಲಾಸ್ ಏನೋ ಹಾಕಿದ್ದಾರೆ ಅಂತ ಸಾಕ್ಸ್ ಕೊಡ್ತಾರೆ ಎಲ್ಲರಿಗೂ, ಒಬ್ಬೊಬ್ರಿಗೆ ಅವರ ಹೆಸರು ಬರೆದಿರೋರಿಗೆ, ಅವ್ರ ಮನೆಯಲ್ಲಿರೋರಿಗೆಲ್ಲ. ಆ್ಯಂಡ್ ಅದರಲ್ಲಿ ಒಂದು ಸ್ವಲ್ಪ ಗಿಫ್ಟ್ಸ್ ಇರುತ್ತೆ. ಓ ಅಂತ ಓಪನ್ ಮಾಡಬೇಕು ಆ ಗಿಫ್ಟ್ಸ್ನ. Open it. So ಏನು ಸ್ಯಾಂಟಾ ಕ್ಲಾಸ್ ಬಂದು ಗಿಫ್ಟ್ಸ್ ಕೊಡ್ತಾರೆ ಅಂತ ಅವ್ರ ಬಿಲೀಫು ಹಾಗೆ ಕಂಟಿನ್ಯೂ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಯಾ, ಅದು ನನಗೆ ಇಷ್ಟ ಆಯಿತು. ಗಿಫ್ಟ್ಸ್ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ, ಫೈನಲಿ ಓಪನ್ ಮಾಡಿದೆ. ಟೇಪ್ ಹಾಕಿದ್ದಾರೆ. <gasps> There are so many gifts inside. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. There are so many gifts inside. ಚಿಕ್ಕ ಚಿಕ್ಕ ಕವರಲ್ಲಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. And I don't know what is it. These many? I literally didn't expect these many. Oh my God, thank you. ಏನೋ ಇಟ್ಟಿದ್ದಾರೆ. ಸೀರಿಯಸ್ಲಿ? ಓ ನೋಡಿ, how many are there here? I should count. Oh my God, ನನ್ನ ಲೈಫಲ್ಲೇ ಇಷ್ಟೊಂದು ಗಿಫ್ಟ್ಸ್ ಬಾಕ್ಸ್ ಫುಲ್ಲು ಕಳಿಸಿದ್ದಾರೆ ನೋಡಿ. ಆ್ಯಂಡ್ ಕುಕ್ಕೀಸ್ ಕಳಿಸಿದ್ದಾರೆ. ಅವ್ರ ಅಮ್ಮ ಚೆನ್ನಾಗಿ ಕುಕ್ಕೀಸ್ ಮಾಡ್ತಾರೆ, ಬೆಸ್ಟ್ ಕುಕ್ಕೀಸ್ ಮಾಡ್ತಾರೆ. ಸೊ ಇಲ್ಲಿ ಕಳಿಸಿದ್ದಾರೆ ನೋಡಿ cookies. They do the best because ಅವ್ರು ಕ್ರಿಶ್ಚಿಯನ್ಸ್ ಅಲ್ವಾ. So they will do like Americans best cookies ಮಾಡ್ತಾರೆ. ಆ್ಯಂಡ್ ಅವರಮ್ಮ ಬೇಕ್ ಮಾಡ್ತಾರೆ, ಸಕ್ಕದಾಗಿ ಮಾಡ್ತಾರೆ. And they sent me cookies, box full of cookies. I am super excited to eat them. And ಎಷ್ಟಿದೆ? 1, 2, 3, 4, 5, 6, 7, 8, 9, 10, 11, 12, 13, 14 and 15 gifts. Oh my God. Open ಮಾಡೋಣ ಫಸ್ಟು ಒಂದೊಂದೇ.
So first gift open ಮಾಡೋಣ. ಏನಿದೆ ನೋಡೋಣ. ಏನಿಟ್ಟಿದ್ದಾರೆ ನೋಡೋಣ. ನಾನು ಇಷ್ಟು ಅಂದರೆ ನಾನು ಏನು ಚಿಕ್ಕವಳಿದ್ದಾಗ ಏನು ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದಾಗೆಲ್ಲ ಗಿಫ್ಟ್ಸ್ ಸಖತ್ತಾಗಿ ಬರೋದು. ಅವಾಗ ಓಪನ್ ಮಾಡಿದ್ದೆ ಟೆಡಿ ಬೇರ್ಸು ಆ ಥರ. ಅದಾದಮೇಲೆ ಲೈಕ್ ಅಡಲ್ಟ್ಸ್ ಆದಮೇಲೆ ಒಂದು ಸ್ವಲ್ಪ ಕಮ್ಮಿ ಆಗುತ್ತಲ್ವ ಗಿಫ್ಟ್ಸ್ ಬರೋದೆಲ್ಲ. ಸೊ ಅದಾದಮೇಲೆ ಇಷ್ಟೊಂದು ಬಾಕ್ಸ್ ಫುಲ್ ಆಫ್ ಗಿಫ್ಟ್ಸ್ ಅಂದರೆ like this nice. And yeah, nuts ಇಟ್ಟಿದ್ದಾರೆ ಒಂದರಲ್ಲಿ. ಸೊ ಸ್ನ್ಯಾಕ್ಸ್ ಥರ ನಟ್ಸ್ ಇಟ್ಟಿದ್ದಾರೆ ಫಸ್ಟಲ್ಲಿ. ನೆಕ್ಸ್ಟ್ ಏನಿಟ್ಟಿದ್ದಾರೆ ನೋಡೋಣ. Christmas gift, Christmas gift. Okay, I don't want cut it off something. Okay, face masks, face masks ಏನು ಏನಂತಾರೆ ಇದನ್ನು, ಇದು ಏನು ಮಾಯ್ಶ್ಚರೈಸ್ ಮಾಡ್ಕೊಳಕ್ಕೆ ಲೈಕ್ ಫೇಸ್ ಮಾಸ್ಕ್ ಥರ ಇದು. ಸೊ ಎರಡಿದೆ, second one and third one ಬಂದು ನೋಡೋಣ ಏನಿರುತ್ತಂತ. ಎಷ್ಟು ಪೇಷನ್ಸಿಂದ ಎಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದಾರೆ, ನಿಜ ಥಾಟ್ಫುಲ್ಲೇ. And third one also something snacks. ಎಲ್ಲ ಕೊಬ್ಬರಿ ಮಿಠಾಯಿ ಥರ ಇಟ್ಟಿದ್ದಾರೆ, ಕೊಬ್ಬರಿ ಮಿಠಾಯಿ ಥರ, ಕೊಬ್ಬರಿ ಆಮೇಲೆ ಏನೋ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಸೊ ಫೋರ್ತ್ ಒನ್ ಬಂದು ಏನಂತ ನೋಡೋಣ. I wanted this, I literally wanted this clip from so many long time and I got it. ಎಷ್ಟೊಂದು ದಿನದಿಂದ ಈ ಥರ ಕ್ಲಿಪ್ ತೊಗೊಬೇಕು ಅಂದ್ಕೊಳ್ತಾ ಇದ್ದೆ, ಬಟ್ ತೊಗೊಂಡಿರಲಿಲ್ಲ. And see, they sent it, God sent it for me.
So yeah, God sent to me. ಎಷ್ಟೊಂದು ದಿನ ತೊಗೊಬೇಕು ಅಂದ್ಕೊತಾ ಇದ್ದೆ, ತೊಗೊಂಡಿರಲಿಲ್ಲ. ಏನೋ ಹಿಂಗೆ ತಳ್ಕೊಂಡು ಹೋಗ್ತಾಯಿದ್ದೆ. ಈಗ ದೇವರು ನೀನು ತೊಗೊಳಲ್ಲ ಅಂತ ನಂಗೆ ಗೊತ್ತು, ಅದಕ್ಕೆ ನಾನೇ ಕಳಿಸ್ತೀನಿ ಅಂತ ಗಿಫ್ಟ್ ರೂಪದಲ್ಲಿ ಕಳಿಸಿದೆ. Thank you. So the next one. So ಈಗ 1, 2, 3, 4, fifth one. ಇದು ಫಿಫ್ತ್ ಒನ್ ನೋಡೋಣ ಏನಂತ. ಚಿಕ್ಕದಾಗಿ ಪ್ಯಾಕ್ ಮಾಡಿದ್ದಾರೆ. Fifth one, fifth one. Oh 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 these, I think it is a moisturizing lip balm. So fifth one ಬಂದು ಲಿಪ್ ಬಾಮು. ಆ್ಯಂಡ್ ಇದು ಹ್ಯಾಂಡ್ ಕ್ರೀಮ್ ಅನಿಸುತ್ತೆ. Yes, hand cream. Body cream ಚೆನ್ನಾಗಿದೆ, ಸ್ಮೆಲ್ ಚೆನ್ನಾಗಿದೆ. ಬಾತ್ ಆ್ಯಂಡ್ ಬಾಡಿ ವಾಶ್ದು ಸಿಕ್ಸ್ತ್ ಅದು. ಈಗ ಸೆವೆಂತ್ದು. ಸೆವೆಂತು ಜಿಂಜರ್ ಚ್ಯೂಸ್ ಅಂತೆ. I think for ವಿಂಟರ್ಗೆ ಜಿಂಜರ್ ಎಲ್ಲ ಚೆನ್ನಾಗಿರುತ್ತಲ್ಲ, ಲೈಕ್ ಜಸ್ಟ್ ಬಾಯಲ್ಲಿ ಹಾಕೊಂಡು ಚ್ಯೂ ಮಾಡೋದು ಅನ್ಸುತ್ತೆ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಟ್ರೈ ಮಾಡಬೇಕು, ಹೆಂಗಿರುತ್ತೆ ಅಂತ ನೋಡಿ ಹೇಳ್ತೀನಿ. ಆ್ಯಂಡ್ ಇದೇನು ಇದು ಹಿಂಗಿದೆ. Okay, one more clip, one more clip. So two clip. Oh, she's very thoughtful, she's very thoughtful. ಇಷ್ಟೊಂದು items, oh my God. Okay, and yeah, it's like a sweet mixture ಥರ. ಓ, ಹೇರ್ ಬ್ಯಾಂಡ್ಸ್ ಎಷ್ಟೊಂದಿದಾವೆ ನೋಡಿ, ಹೇರ್ ಬ್ಯಾಂಡ್ಸು ಚೆನ್ನಾಗಿದೆ, ಲೈಕ್ it. ಇದೇನೋ ಸ್ಪಾಂಜ್ ಥರ ಇದೆ. ಸಾಕ್ಸ್, ಏ ಸಾಕ್ಸ್, ವಿಂಟರ್ ಸಾಕ್ಸು, ವಿಂಟರ್ಗೆ ಹಾಕ್ಕೊಳ್ಬೋದು, ಶೂಸ್ಗೆಲ್ಲ ಹಾಕ್ಕೊಬೋದು. ವಿಂಟರ್ ಸಾಕ್ಸ್ ಚೆನ್ನಾಗಿದೆ. I love this. ಏನೋ ಎಷ್ಟು ಸ್ಮೂತಾಗಿರುತ್ತಂದರೆ. ಓಕೆ, ಇದೇನಂತ ಗೊತ್ತಾ?
Okay, it's like vanilla flavour seasonings ಅಂತೆ. So it's like tea bags ಇದು. ಏನೋ ಹಾಟ್ ವಾಟರಲ್ಲಿ ಟೀ ಬ್ಯಾಗ್ಸ್ ಹಾಕ್ಕೊಂಡು ಕುಡಿತಾರಲ್ಲ, ಆ ಥರ ಇದು. I don't use it, but yeah, use ಮಾಡ್ತೀನಿ. ಏನೋ ವಿಂಟರ್ಗೆಲ್ಲ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಲಾಸ್ಟ್ ಒನ್ is ಇದು ಗೋಲ್ಡ್ ಫಿಶ್ ಅಂತ. It's like a snacks ಏನೋ ತಿನ್ನೋಕ್ಕೆ. ಆ್ಯಂಡ್ ಇದು I think sanitiser ಅನಿಸುತ್ತೆ. Yeah, hand gel. It's like a hand gel. ಏನೋ ಹ್ಯಾಂಡ್ಗೆ ಕೈಗೆ ಹಾಕ್ಕೊಂಡ್ರೆ ಸ್ಮೆಲ್ ಏನೋ ಘಮ ಘಮ ಅಂತ ಬರುತ್ತೆ. ಆ್ಯಂಡ್ ಲಾಸ್ಟ್ ಕುಕ್ಕೀಸ್. ಎಲ್ಲರಿಗೂ ಕುಕ್ಕೀಸ್ ಬೇಕಾ? ಎಷ್ಟೊಂದು ಕುಕ್ಕೀಸ್ ಇದಾವೆ ನೋಡಿ ಇಲ್ಲಿ. I love this cookies literally. ಸ್ವಲ್ಪ ತಿಂತೀನಿ ನೈಟು. ಅವರಮ್ಮ ಸಖತ್ತಾಗಿ ಮಾಡ್ತಾರೆ. ಸೊ ಇದೊಂದು ಥರ ಕುಕ್ಕೀಸು, ಇದು ಬಟರ್ ಕುಕ್ಕೀಸ್ ಅನಿಸುತ್ತೆ. ಆ್ಯಂಡ್ ಇದು ಕೊಕೊನಟ್ ಕುಕ್ಕೀಸು. ಆ್ಯಂಡ್ ಅವರು ಲೇಯರ್ ಕುಕ್ಕೀಸ್ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ. I love them, it's too good. I'm gonna eat, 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 eat. ಈಗ ನಮ್ಮ ಏನು ನಮ್ಮನೆ ಕಡೆ ಎಲ್ಲ ಏನು ದಸರಾ, ದೀಪಾವಳಿ ಇಲ್ಲಾಂದರೆ ಏನಾನ ಹಬ್ಬ ಬಂದರೆ ಕರ್ಜಿಕಾಯಿ, ಹೋಳಿಗೆ, ಏನೋ ಚಕ್ಲಿ ಎಲ್ಲ ಮಾಡ್ತಾರಲ್ಲ, ಅದೇ ಥರ ಇವರು ಕುಕ್ಕೀಸ್ ಮಾಡ್ತಾರೆ. ಆ್ಯಂಡ್ ಯಾರನ್ನ ಮನೆಗೆ ಹೋದರೆ ಅವ್ರಿಗೆಲ್ಲ ಈ ಥರ ಬಾಕ್ಸ್ ಫುಲ್ ಕುಕ್ಕೀಸ್ ಕಳಿಸ್ತಾರೆ ಇಲ್ಲಿ ಆ ಥರ. ಸೊ ಇಷ್ಟೊಂದು ಗಿಫ್ಟ್ಸ್ it ಒಂಥರ ಥಾಟ್ಫುಲ್ ಆಗಿದೆ. ಆ್ಯಂಡ್ ಯಾರೋ ಒಬ್ರು ಇಷ್ಟು, I mean ನನ್ನ ಫ್ರೆಂಡು ಇಷ್ಟೊಂದು ಕಳಿಸಿದಾರೆ ಅಂದರೆ I am literally over like ಮಾತು ಬರ್ತಾಯಿಲ್ಲ ಹಂಗೆ ನನ್ನ ಫೀಲಿಂಗ್ಸ್ ಏನೋ ಮಾತು ಬರಲ್ಲ ಅಂತ ಹೇಳ್ತಾರಲ್ಲ, ಆ ಥರ ನನಗಾಗಿದೆ. I am blessed, that's it I can tell, and thank God for everything. So I just can thank God ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ನನಗೆ, ಏನು ಹೇಳ್ಬೇಕಂತನೂ ಅರ್ಥ ಆಗ್ತಿಲ್ಲ ಈಗ ಇದನ್ನೆಲ್ಲ ನೋಡಿ. I am just happy and I thank God for everything he has given me. Thank you <laughs> and thank you for watching. See you next video. Bye bye.